ಸರ್ಕಾರ ಇರೋದಿಲ್ಲ ನೋಡ್ರಿ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುದುರಕ್ ಒಂದ್ಸರಿ ಜನ ಈ ರಾಜ್ಯ ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಯಡಿಯೂರಪ್ಪನವ್ರು ಬಂದ್ರು ಹಿಂಭಾಗಲಿದೆ ಸಮ್ಮಿಶ್ರ ಸರ್ಕಾರ ಅಲಯನ್ಸು ಮುಖಾಂತರನೇ ಬಂದ್ರು ಕಳೆದ ಸಾರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನ್ ಮಾಡಿದ್ರು ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡಿ ಖರೀದಿ ಮಾಡಿದ್ದೀವಿ ರಾಜ್ಯದ ಜನತೆಗೆ ಗೊತ್ತೈತಿ ಖರೀದಿ ಮಾಡಿ ಸರ್ಕಾರ ಮಾಡ್ಕೊಂಡ್ರು ಅದು ನಿಶ್ಚಿಳ ಬಹುಮತದಿಂದ ಅಲ್ಲ ಅಲ್ಲ ಇದು ಜನರಿಗೆ ಗೊತ್ತಿದೆ ಅವರು ಅಧಿಕಾರ ಯಾವತ್ತೂ ಬರೋಕ್ಕಾಗೋದಿಲ್ಲ ಈ ರಾಜ್ಯದಲ್ಲಿ ಅದು ಗೊತ್ತಾಗಿದೆ ಅವ್ರು ಏನಾದರೂ ಕುತಂತ್ರ ರಾಜಕಾರಣಿನೇ ಮಾಡಬೇಕು ತಂತ್ರ ಕುತಂತ್ರ ಇದನ್ನು ಹುಡ್ಕೊಂಡೇ ಬಂದಿದ್ದಾರೆ ಅವರು ಇವತ್ತು ಅದೇ ತಂತ್ರವನ್ನು ಹುಡ್ತಾ ಇದ್ದಾರೆ ನಾವು ಬರೋಕ್ಕೆ ಸರ್ಕಾರ ಬೆಳಕು ಯಾರನ್ನೋ ಎತ್ತಿ ಕಟ್ಟೋದು ಅಲ್ಲಿ ಸರ್ಕಾರ ಬಿಡಿಸೋದಕ್ಕೆ ಇವರೇ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಬಹಳ ಸ್ಪಷ್ಟವಾದ ಪ್ರಯತ್ನ ಮಾಡ್ತಾ ಇದಾರೆ ಈಗ ನೋಡ್ತಿದಿರಿ ಇಡಿ ದಾಳಿ ಸಿ ಬಿ ಸಿ ಬಿ ಐ ದಾಳಿ ಇವೆಲ್ಲ ಯಾಕೆ ಆಗ್ತಾ ಇದೆ ಇದು ಹೆದರಿಕೆ ನಮ್ಮ ಶಾಸಕರಿಗೆ ಹೆದರ್ಸೋದು ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನ ಇ ಡಿ ದಾಳಿ ಮಾಡ್ತೀವಿ ಸಿ ಬಿ ಐ ದಾಳಿ ಮಾಡ್ತೀವಿ ಇದೆಲ್ಲ ಶಾಸಕರಿಗೂ ಭಯ ಇದೆ ನಾನು ಹಿಡ್ಕೊಂಡೇ ಇದೆ ಆದ್ರೆ ನನಗೇನು ಬೇಕಾದ್ರೆ ಕಿತ್ಕೊಳ್ಳೋರು ಐ ಡಿ ಅರ ಮಾಡ್ಲಿ ಐ ಬಿ ಐರ ಮಾಡಲಿ ನಾನು ಅದಕ್ಕೆ ಸದಸ್ಯ ಆಗ್ತಾವ ಮಾಡೇ ಮಾಡ್ತಾರವ್ರು ಈ ಎಲ್ಲಾರ್ಗೆ ಹೆದರಿಕೆ ಐವತ್ತೈದು ಜಾ ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು ಬಿ ಜೆ ಪಿಯವರು ಆಲ್ರೆಡಿ ಹಾಂ ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ ಬಿ ಜೆ ಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಇಡಿ ದಾಳಿ ಮಾಡಿಸ್ತೀವಿ ಸಿ ಬಿ ಐ ದಾಳಿ ಮಾಡಿಸ್ತೀವಿ ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವೆ ಅವು ಅಂತ ಅದಾವಂತ ಅಲ್ಲ ಅದಕ್ಕೆ ನಾ ಬಗ್ಗೋದಿಲ್ಲ ಜಗ್ಗೋದಿಲ್ಲ ಇರ್ಬೋದು ಇರ್ಬೋದು ಅದಕ್ಕೆ ನನಗೆ ಅದಕ್ಕೆ ಭಯ ಪಟ್ಟಿಲ್ಲ ಹಾಂ ಅವ್ರು ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಿ ಈಗ ನಮ್ಮ ಮೊನ್ನೆ ಬಳ್ಳಾರಿ ನಮ್ಮ ಶಾಸಕರ ಮೇಲೆ ಮಾಡಿದರು ಭರತ್ ರೆಡ್ಡಿ ಮೇಲೆ ಮಾಡಿದರು ನಮ್ಮ ತುಕಾರಾಮ್ ಮೇಲೆ ಮಾಡಿದ್ರು ಇವೆಲ್ಲ ಮಾಡ್ತಾ ಇದ್ದಾರಲ್ಲ ನಮ್ಮ ಇವ್ರ ಮೇಲೆ ಯಾರು ನಮ್ಮ ನಾಗೇಂದ್ರ ಅವ್ರ ಮೇಲೆ ಇವೆಲ್ಲ ಉದ್ದೇಶಪೂರ್ವಕವಾಗಿ ದ್ವೇಷ ರಾಜಕಾರಣ ಅಂತಾರೆ ಇದಕ್ಕೆ ಕುತಂತ್ರ ರಾಜಕಾರಣ ಅಂತಾರೆ ಅವ್ರ ತಾಕತ್ತು ದಮ್ ಇದ್ರೆ ಜನರ ಮಧ್ಯೆ ಬರಲಿ ಮತ್ತೆ ಇಪ್ಪತ್ತೆಂಟಕ್ಕೆ ತೋರಿಸ್ತೀವಿ ರಾಜಕೀಯ ವಿದ್ಯಮಾನಗಳ ಮಧ್ಯೆ ಐದು ವರ್ಷ ಪೂರೈಸಿ ಸಮರ್ಪಕವಾದ ನಾಯಕರು ಅದರಲ್ಲಿ ಎರಡನೇ ಮಾತು ನಿಭಾಸ್ತಾರೆ ಅವ್ರು ಕುಡ್ತಿರ ಜಗ್ಗಾಕತ್ತಲ್ಲ ಸರ್ ನಿಮ್ಮೂರ ರೀ ಯಾರ್ ಜಗ್ಗಿರು ಏನು ಆಗೋದಿಲ್ಲ